ನಮಸ್ಕಾರ ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಊಟನೂ ಸಮೇತ ಒಂದು ದುಡಿಮೆ ಆಗಿ ಯಾವ ಥರ ಕನ್ವರ್ಟ್ ಮಾಡ್ಕೊಬೋದು, ಹೆಣ್ಮಕ್ಳಿಗೆ ಅವರವರ ಅರ್ನಿಂಗ್ಸ್ನ ಯಾವ ಥರ ತಗೊಬೋದು ಅನ್ನೋದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ಅಂತ ಬಯಸ್ತಾ ಇದ್ದೀನಿ. ಏನಿಲ್ಲ ಫ್ರೆಂಡ್ಸ್, ನನ್ನ ವೀಡಿಯೋಗಳ ಉದ್ದೇಶ ತನ್ನ ದುಡಿಮೆನ ತಾವು ಮಾಡ್ಕೊಂಡ್ರೆ ತನ್ನ ಖರ್ಚನ್ನು ತಾವು ಮೇಂಟೈನ್ ಮಾಡ್ಬೋದು ಅನ್ನೋದಷ್ಟೇ. ಆಮೇಲೆ ಮನೆಗೆ ನೆರವಾಗುತ್ತೆ. ಈಗ ಒಂದು ಕೈಗಿಂತ ಎರಡು ಕೈ ಆದರೆ ಗಟ್ಟಿತನವೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಭಾಳ ಸೊಗಸಾಗಿ ಕಾಣುತ್ತೆ, ಮನೆತನವೂ ಬೆಳೆಯುತ್ತೆ. ಇದರಲ್ಲಿ ದುರುದ್ದೇಶ ಅನ್ನೋದೇನು ಇಲ್ಲ ಫ್ರೆಂಡ್ಸ್. ಆಮೇಲೆ ಇದು ಮನೇಲೇ ಕೂತ್ಕೊಂಡು ದುಡಿಯೋದ್ರಿಂದ ಏನು ಸೈಡ್ ಎಫೆಕ್ಟ್ ಇರೋಲ್ಲ, ಮನೆಗೂ ಅಂತ ಹೆವಿ ಅನ್ಸೋದೇನಿರಲ್ಲ. ಯಾವ ಥರ ಇದನ್ನು ಮಾಡ್ಕೊಬೋದು ಅಂದರೆ ಸ್ನೇಹಿತರೆ, ನೀವು ಸಿಟಿ ಒಳಗೆ ಇದ್ದರೆ ನೀವು ಹಾಸ್ಟೆಲ್ಲು, PG ಇಂಥ ಹತ್ರ 4-5 ದಿನ ನಿಮ್ಮ ಕೆಲಸ ಇರುತ್ತೆ. ನೀವು ಓಡಾಡಿ ಒಂದು 20ರಿಂದ 30 ಪಾಂಪ್ಲೆಟ್ಸ್ ಮಾಡಿಸ್ಕೊಂಡು ಎಲ್ಲಿ ಸಿಟಿ ನಿಯರ್ ಎಲ್ಲಿ ಹಾಸ್ಟೆಲ್ಸು ಬರ್ತದೋ ಅಲ್ಲೊಂದಿಷ್ಟು ನಿಮ್ಮ ಕೈಲಾದ ಮಟ್ಟಿಗೆ ಅಲ್ಲಿ ಪಾಂಪ್ಲೆಟ್ಸ್ನ ನೀವು ಹಚ್ಚಬೇಕಾಗುತ್ತೆ. ಹಚ್ಚಿ ಒಂದು 5-6 ದಿನದೊಳಗೆ ನಿಮಗೆ ಕಾಲ್ಸ್ ಬರ್ತಾ ಇರ್ತದೆ. ಏನಪ್ಪ ಅಂದರೆ ನೀವು ಮೆಸ್ಸನ್ನು ಇದನ್ನು ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಹೌದು, ಮನೆಯಲ್ಲೇ ಮಾಡೋ ಅಡುಗೆನ ಸ್ವಲ್ಪ ಎಕ್ಸ್ಟ್ರಾ ಮಾಡಿದರೆ ಅದರಿಂದ ಇನ್ಕಮ್ಮು ಬರುತ್ತೆ. ಆಮೇಲೆ ಇದೆಲ್ಲ ಅರ್ಧಕ್ಕರ್ಧ ಲಾಭ ಇರುತ್ತೆ. ಶ್ರಮನೇ ಇದ್ರದ್ದು ಬಂಡವಾಳ ಆಗಿರೋದ್ರಿಂದ ರೇಷನ್ ಸ್ವಲ್ಪ ಹೋದ್ರೂ ಶ್ರಮ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಈ ಮೆಸ್ ಮತ್ತು ಕಾಲೇಜುಗಳಲ್ಲಿ ಊಟ ಅಷ್ಟು ಹಾಸ್ಟೆಲಲ್ಲಿ ಚೆನ್ನಾಗಿ ಕೊಡೋಲ್ಲ, ಅಂಥವರು ಮನೆ ಊಟನ ಬಯಸೋದ್ರಿಂದ ನಿಮ್ಮ ಇದು ಪಾಕೆಟ್ ಮನಿಗೆ ಇದು ಒಳ್ಳೆ ಬೇಸ್ಮೆಂಟ್ ಆಗುತ್ತೆ. ಈಗ ಸ್ಟೂಡೆಂಟ್ಸು ಒಂದು ಮನೆ ಊಟ ಬಯಸ್ತಾರೆ. ನಮಗೆ ವೀಕ್ಲಿ ಒಂದು ಸ್ಟೂಡೆಂಟಿಂದ ಒಂದು 5 ಟು 5ರಿಂದ 10 ಊಟ ನಮಗೆ ಆರ್ಡ್ರುಗಳು ಬಂದ್ರೂ ಸಾಕು ಸ್ನೇಹಿತರೆ. ಒಂದು 20ರಿಂದ 30 ಸ್ಟೂಡೆಂಟ್ಸ್ ಆದರೆ ನಮಗೆ ಇನ್ಕಮ್ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಏನಪ್ಪ ಅಂದರೆ ನಾವು ಹೋಗಿ ಒಂದು 4-5 ದಿನ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಮನೆಯಲ್ಲೇ ಮಾಡೋ ಅಡುಗೆನ ಒಂದು ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ ಆರ್ಡ್ರ್ ಬಂದಂಗೆ ನಾವು ಅವ್ರನ್ನೇ ಬಂದು ತಗೊಂಡು ಹೋಗೋ ಲೆಕ್ಕಕ್ಕೆ ನಾವು ಕನ್ವಿನ್ಸ್ ಮಾಡ್ಕೊಂಬಿಟ್ರೆ ಅಂದರೆ ನೀವು ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಪಾಕೆಟ್ ಮನಿನ ದುಡಿಬೋದು ಸ್ನೇಹಿತರೆ. ಒಂದು ಸತಿ ಯೋಚನೆ ಮಾಡಿರಿ, ಎಷ್ಟೊಂದು ಕಷ್ಟದ ಕೆಲಸ ಮಾಡ್ತಿರ್ತಾರೆ. ಆ ಕಷ್ಟದ ಕೆಲಸಕ್ಕಿಂತ ಇದು ಏನು ಕಷ್ಟ ಅಲ್ಲ. ಒಂದು 5-6 ದಿನ ಇದು ನಿಮಗೆ ಕಷ್ಟ ಆಗ್ಬೋದು. ಅದರ್ವೈಸ್ ಕಷ್ಟ ಅನ್ನೋದು ನಮ್ಮ ಹತ್ರನೂ ಬರಲಿಲ್ದಂಥ ದುಡಿಮೆ ಅಂದರೆ ಇದೇ ಅನಿಸುತ್ತೆ. ನೋಡಿ, ಒಂದು ಸತಿ ಟ್ರೈ ಮಾಡಿ, ನಿಮಗಿಷ್ಟ ಆದರೆ.
ಇದನ್ನು ಸ್ಟಾರ್ಟ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ. ಒಂದು ಸರಿ ನಿಮ್ಮ ಮನೆಯವ್ರನ್ನೆಲ್ಲ ಕೇಳಿ ಅವ್ರ ಒಪ್ಪಿಗೆ ಮೇಲೇ ಇದನ್ನು ಮಾಡಿರಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಒಪ್ಪಿಗೆ ತಗೊಂಡಲೇ ಮಾಡಬೇಡ್ರಿ. ಯಾಕಂದರೆ ಇದರಲ್ಲಿ ಶ್ರಮ ಜಾಸ್ತಿ ಇರುತ್ತೆ, ನಿಮಗೆ ಸುಸ್ತಾಗ್ತಾ ಇರುತ್ತೆ. ಮನೆಯಲ್ಲಿ ನಿಮ್ಮನ್ನು ಅರ್ಥ ಮಾಡಿಕೊಂಡು ಈ ದುಡಿಮೆನ ಪ್ರಾರಂಭ ಮಾಡು ಅಂತ ಅವ್ರು ಹೇಳಿದರೆ ಮಾಡಿಕೊಂಡು ದುಡಿ.